ಗುರುವೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನ ಆಟ ಬಲ್ಲವ್ರ್ಯಾರ್ಯಾರೋ. ನಾನು ಈ ಥರದ ಬದ್ಧತೆ ಆಗಲಿಕ್ಕೆ ಶಿವನ ಆಟ ಅಂತ ಅನಿಸುತ್ತೆ ನನಗೇನು. ಶ್ರೀ ಗರಿಮುಖ ಸೌಖ್ಯದಾತ ಲೋಕಾಧೀಶ ಸಲಹುವೆ ನಲಿತೆವು ಶ್ರೀ ಅಂತ ಅಲ್ಲಿ ಶುರು ಮಾಡೋನೆ, ಕಡೆಗೆ ಮಂಗಳ ಆಡೋನೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇಲ್ಲಿ ನಿಂತ್ಕೊಂಡ್ರೆ ದುರ್ಯೋಧನ, ಇಲ್ಲಿ ನಿಂತರೆ ಶಕುನಿ, ಇಲ್ಲಿ ನಿಂತರೆ ಕೃಷ್ಣ ಅಂತ ಮೂರು ಪಾತ್ರ ಏಕ ಪಾತ್ರ ಅಭಿನಯ ಮಾಡೋನೆ. ಏ ಯಾರ್ಯಾರು ಹಾಡು ಹೇಳಕ್ಕೆ ಬರುತ್ತೋ ಬರ್ರಪ್ಪ, ಯಾರ್ಯಾರು ಪದ ಆಡ್ತಿರೋ ಬರ್ರ ಆಡೋ ಅನ್ನೋರು. ದುರ್ಯೋಧನ ಪಾತ್ರ ಮಾ ಒಂದು ಹಾಡು ಆಡ್ಬಿಟ್ಟು ಬಂದು ಕೂತ್ಕೊಳ್ಳೋನೆ. ಶಕುನಿ ಪಾತ್ರ ಎಷ್ಟು ಚಂದ ಮಾಡೋನೆ, ದಾಡಿ ಮೇಲೆ ಹಿಂಗೆ ಕೈ ಹಾಕ್ಕೊಂಡು ಫುಲ್ ಮಾನು ಆಕ್ಟಿಂಗ್ ಮಾಡ್ಬಿಡೋನೆ ಶಕುನಿ ಪಾತ್ರನ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಇದು ನಂದು ಮೊಟ್ಟ ಮೊದಲು ಸಿಕ್ಕಿದಂಥದ್ದು ನನಗೆ ಒಂದು ಸ್ಟೀಲ್ ಕಪ್ಪು. ನಮ್ಮನೇಲೆಲ್ಲ ಅಲ್ಯೂಮಿನಿಯಂ ಪಾತ್ರೆಗಳಿದ್ದಂಥ ಸಂದರ್ಭ, ಮನೆಗೆ ಸ್ಟೀಲ್ ತಂದ್ಬಿಟ್ಟೆ ನಾನು. ಏನು ನಮ್ಮ ಊರೆಲ್ಲ ಆ ಸ್ಟೀಲ್ ಕಪ್ಪು ನೋಡೋಕೆ ಬಂದ್ಬಿಟ್ರು. ಆ ಬಾಲ್ಯದ ಜೀವನ ಒಂದು ಕಡೆ ಬಡತನದ ಕಷ್ಟದ ಜೀವನ ಇದ್ದರೂ ಕೂಡ ನನಗೆ ಸಿಕ್ಕಿದಂಥ ಪ್ರೀತಿ ವಾತ್ಸಲ್ಯಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಸಂಬಂಧ ಅನ್ನೋ ದೊಡ್ಡದು ಕಣ ಅಂತ ನಮ್ಮ ಕೊಳ್ಳೆಗಾಲದ ಭಾಷೆಯಲ್ಲಿ ಒಂದು ಕೋಟನ್ನು ಕೊಡ್ತಾರೆ. ನನಗೆ ಸ್ಕೂಲ್ಗೆ ತಲೆ ಬಾಚ್ಬಿಟ್ಟು ಸೆಂಟ್ರಲ್ಲಿ ಒಂದು ಜುಟ್ಟಾಕಿ ನಾರದ್ರನ್ ಥರ ಮಾಡಿ ಮಲ್ಲಿಗೆಯ ಹೂವನ್ನು ಕಟ್ಟಿ ಮುಡಿಸಿ ಕಳಿಸೋರು ನನಗೆ. ನಿಮಗೆಲ್ಲ ಗೊತ್ತಿರಲಿ, ನಮ್ಗೆ ಯಾರಿಗೂ ಕೂಡ ಹಬ್ಬಗಳು ಬಿಟ್ಟರೆ, ಪಿತೃಪಕ್ಷ ಮತ್ತು ಯುಗಾದಿ ಬಿಟ್ಟರೆ ನಮ್ಗೆ ಅನ್ನ ಗೊತ್ತಿರಲಿಲ್ಲ. ನಮಗೆ ಗೊತ್ತಿದ್ದೆ ರಾಗಿ. ಏನಾದರೂ ಅನ್ನ ಮಾಡಿದ್ರೆ ನನಗೊಂದು ಪಾಲು ಎತ್ತಿಡೋರು ಅವ್ರ ಮನೆಯಲ್ಲಿ. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಸಂಬಂಧಗಳು ಈಗ ನಮ್ಮ ಜೊತೆಲಿ ಅವ್ರು ಹುಟ್ಟಲಿಲ್ಲ, ಆದರೆ ಅವ್ರು ನಮಗೆ ಅಕ್ಕಂದರು, ನಮ್ಮಂದು ಹುಟ್ಟಲಿಲ್ಲ ಅವರು ಅಣ್ಣಂದರು. ಈ ಭಾವನೆಗಳಿದ್ದು ಇವತ್ತೆಲ್ಲಿದೆ?
ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ ಕಾಂತರಾಜು ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಜಾನಪದ ಕ್ಷೇತ್ರದಲ್ಲಿ ಸುದೀರ್ಘ ಮೂವತ್ತು ವರ್ಷಕ್ಕೂ ಹೆಚ್ಚಿನ ತಮ್ಮ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಾ ಅಖಿಲ Karnataka ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿ ಒಬ್ಬ ವ್ಯಕ್ತಿ ಒಬ್ಬ ಕಲಾವಿದನಾಗಿ ಬದುಕನ್ನು ರೂಪಿಸ್ಕೊಳ್ತಕ್ಕಂಥದ್ದು ಸುಲಭದ ವಿಷಯ ಸ್ನೇಹಿತರೆ. ಆದರೆ ಒಬ್ಬ ಕಲಾವಿದ ನಾಯಕತ್ವ ಗುಣಗಳನ್ನು ಮೈದುಂಬಿಸ್ಕೊಂಡು ಇತರೆ ಕಲಾವಿದರಿಗೋಸ್ಕರ ಹೋರಾಟದ ಬದುಕನ್ನು ಮಾಡ್ತಾ ಒಬ್ಬ ಸಂಘಟಕನಾಗಿ ರೂಪುಗೊಳ್ಳೋದು ತುಂಬ ಕಷ್ಟದ ಕೆಲಸ. ಅಂತಹ ಒಂದು ಕಷ್ಟದ ಕೆಲಸವನ್ನು ಜೀರ್ಣಿಸ್ಕೊಂಡು ಕಲಾವಿದರ ಒಕ್ಕೂಟದ ಅಧ್ಯಕ್ಷರಾಗಿ ರಾಜ್ಯಾದ್ಯಂತ ಕಲಾವಿದರ ಏಳ್ಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು ಶ್ರೀಯುತ ಜೋಗಿಲ ಸಿದ್ದರಾಜರವರ ಸಂದರ್ಶನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ತೆ ಅಣ್ಣ, ಚೆನ್ನಾಗಿದೆ. janapada siri ವೀಕ್ಷಕ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಜೋಗಿಲ ಸಿದ್ದರಾಜು ಮಾಡುವ ನಮಸ್ಕಾರಗಳು. ಬಂಧುಗಳೇ, ನಾನು ಯೂಟ್ಯೂಬ್ನಲ್ಲಿ janapada siri ವಾಹಿನಿಯ ಅನೇಕ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೆ. ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಕಾಂತರಾಜ್ ಅವರು ಒಂದು ದಿವಸ ದೂರವಾಣಿ ಕರೆ ಮಾಡಿ, ಅಣ್ಣ ಜೋಗಿಲ ಸಿದ್ದಣ್ಣ, ನಾನು ನಿಮ್ಮದೊಂದು ಸಂದರ್ಶನ ಮಾಡಬೇಕು ಅಂದರು. ನಾನು ಅಂದೆ, ಏನಕ್ಕೆ ನಾನು ಮಾಡ್ತೀರಿ, ನಾನು ಏನು ಮಾಡಿದ್ದೀನಿ ಅಂದೆ. ಇಲ್ಲ ಇಲ್ಲ ಇಲ್ಲ, ನೀವು ಭಾಳಷ್ಟು ಕೆಲಸ ಮಾಡಿದ್ದೀರಿ, ನಮ್ಮ janapada siri ವಾಹಿನಿ ಮೂಲಕ ತಮ್ಮನ್ನು ನಾಡಿನ ಜನತೆಗೆ ಪರಿಚಯಿಸಬೇಕು, ಹಾಗಾಗಿ ದಯವಿಟ್ಟು ನೀವು ನಮ್ಮ ಜೊತೆ ಮಾತಾಡಬೇಕು, ಒಂದು ಸಂದರ್ಶನ ಕೊಡಬೇಕು ಅಂದರು. ಆವಾಗ ನಾನು ಅಂದ್ಕೊಂಡಿದ್ದೇನೆ ಅಂತ ಅಂದರೆ, ನಾನೀಗ ಸದ್ಯ ವಾಸ ಮಾಡ್ತಿರೋದು ಬೆಂಗಳೂರಲ್ಲಿ. ಈಗ ಬೆಂಗಳೂರು ನಗರದಲ್ಲೆಲ್ಲೋ ಕುಳಿತುಕೊಂಡು ಸಂದರ್ಶನ ಮಾಡೋದಕ್ಕಿಂತ ಬಹಳ ನನಗೆ ಬದುಕನ್ನು ಕೊಟ್ಟಂತಹ, ನಾನು ಹುಟ್ಟಿ ಬೆಳೆದಂಥ ಗ್ರಾಮದಲ್ಲಿ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಇವತ್ತು ನಮ್ಮೂರಿಗೆ ಕರೆಸ್ಕೊಂಡಿದ್ದೀನಿ. ನಮ್ಮ ಕಾಂತರಾಜ್ ಅವರು ಅವರ ತಂಡದ ಜೊತೆಗೆ ತಮ್ಮ ಎಲ್ಲ ಪರಿಕರಗಳ ಜೊತೆಗೆ ನಮ್ಮ ಹಳ್ಳಿಗೆ ಬಂದಿದ್ದಾರೆ. ನಾನು ಹಾಡಿ, ಆಟ ಆಡಿ, ಓದಿ ಬೆಳೆದಂಥ ಸಣ್ಣ ಹಳ್ಳಿ ಚಿಕ್ಕದೇವರಹಳ್ಳಿ, ಕನಕಪುರ ತಾಲೂಕು, ಇವತ್ತು ಹಾರೋಹಳ್ಳಿ ತಾಲೂಕಾಗಿದೆ. ಆ ಹಳ್ಳಿಯಲ್ಲಿ ನಾವಿದ್ದೇವೆ. ಬಂಧುಗಳೇ, ಈ ದಿನ ನನ್ನ ಬಾಲ್ಯ, ನನ್ನ ಯೌವನ ಮತ್ತು ನಾನು ಜನಪದಕ್ಕೆ ಹೆಂಗೆ ಬಂದೆ, ಜನಪದಕ್ಕೆ ಬರಲಿಕ್ಕೆ ಕಾರಣ ಯಾರು, ಮತ್ತು ಅದಾದ ನಂತರ ನಾನು ಇವತ್ತಿನ ದಿನಗಳಲ್ಲಿ ಜನಪದ ಗಾಯಕನಾಗಿ, ಜನಪದ ಕಲಾವಿದರ ಸಂಘಟಕನಾಗಿ ನಾನು ಏನೇನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ತಮ್ಮ ಮುಂದೆ ಒಂದು ಅನಾವರಣಗೊಳಿಸುವಂಥ ಒಂದು ಸುವರ್ಣ ಅವಕಾಶವನ್ನು janapada siri ಕೊಟ್ಟಿದೆ. ಅದನ್ನು ನಿಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೇನೆ.
ಅಣ್ಣ, ಸಾಮಾನ್ಯವಾಗಿ ಜನಗಳಿಗೆ ಪ್ರಸಿದ್ಧಿ ಪಡ್ಕೊಳ್ತಕ್ಕಂಥ ಜನಪದ ಹಾಡುಗಳನ್ನು ಯಾವ ಕಲಾವಿದರು ಹಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಅನುಮಾನ ಇರುತ್ತೆ. ವಿಶೇಷವಾಗಿ ನಾನು ನಿಮ್ಮ ಅಭಿಮಾನಿಯಾಗಿ ನಿಮ್ಮ ಒಂದು ವಿಶೇಷವಾದ ಒಂದು ಹಾಡಿನಿಂದ ಕಾರ್ಯಕ್ರಮ ಶುರು ಮಾಡೋಣ ಅಂತ ನನ್ನ ಕೋರಿಕೆ ಇದೆ. ಶಿವನೇ ನಿನ್ನ ಆಟ ಬಲ್ಲವರು ಯಾರು ನೀವು ಹಾಡಿರುವಂಥ ಹಾಡಲ್ವಾ, ಅತ್ಯಂತ ಜನಪ್ರಿಯವಾದಂಥ ಗೀತೆ, ಹಾಡನ್ನು ತುಣುಕನ್ನು ಹಾಡ್ಬೋದು ನಮಗೋಸ್ಕರ.
ನನಗೆ ತಾವು ಹೇಳ್ದಂಗೆ ಒಂದು ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು, ಇವತ್ತು ವಿಶ್ವಮಟ್ಟದಲ್ಲಿ ಖ್ಯಾತಿಯನ್ನು, ನಿಜವಾಗ್ಲೂ ಕೂಡ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನೀವು ಇವತ್ತು ತೆಗೆದಿಂಗೆ ನೋಡಿದ್ರೆ ಸುಮಾರು ಮೂರು ಫೈಲ್ಗಳಿದೆ. ಒಂದು ಫೈಲಲ್ಲಿ six point nine millions views, ಒಂದು ವಿಡಿಯೋ ಫೈಲಲ್ಲಿ ಸೆವೆನ್ ಅಂದರೆ ಏಳು ಮಿಲಿಯನ್ ವ್ಯೂಸು, ಇನ್ನೊಂದರಲ್ಲಿ six point nine view million views. ಈ ಥರದ ಮೂರು ಫೈಲನ್ನು ಇವತ್ತು ನಾವು ನೋಡ್ಬೋದು ನಾನು ಯೂಟ್ಯೂಬಲ್ಲಿ ಹೋದರೆ.
ಎರಡು ಕಾಲು ಕೋಟಿ ಜನ ಒಟ್ಟು.
ಹೌದು, ಅಷ್ಟರ ಮಟ್ಟಿಗೆ ಅದು ಖ್ಯಾತಿಯನ್ನು ತಂದುಕೊಡ್ಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ.
ಹ್ಞೂ
ನೀವು ಹೇಳ್ದಂಗೆ ಒಂದು ಆ ಗೀತೆ ನನಗೆ ಹಾಡೋದಷ್ಟೇ ಅಲ್ಲ, ನನ್ನ ಬದುಕಿನ ಅನಾವರಣವನ್ನು ಅಥವಾ ನನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ, ನಾನು ಈ ಥರದ ಬದುತೆ ಆಗಲಿಕ್ಕೆ ಶಿವನ ಆಟ ಅಂತ ಅನಿಸುತ್ತೆ ನನಗೇನು. ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರೋ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರು ಯಾರ್ಯಾರೋ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಲಿಗರು ಮುದ್ದಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಮೆಂದು ಕುಣಿದ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ನಾನು ನಿಮ್ಮ ಹಾಡಿನ ಅಭಿಮಾನಿ ಸರ್. ನೀವು ಸಿಕ್ಕಿದ್ರೆ ಈ ಹಾಡನ್ನ ನಿಮ್ಮ ಬಾಯಲ್ಲಿ ಕೇಳಬೇಕು ನೇರವಾಗಿ ಅಂತ ಭಾಳ ದಿನಗಳಿಂದ ಆಸೆ ಇಟ್ಕೊಂಡಿದ್ದೆ, ಅದನ್ನು ಪೂರೈಸಿದ್ರಿ, thanks. ವಿಷಯ ಏನಂತಂದರೆ, ಅದೇ ನಮ್ಮ ಈ ಜನಪದ ಕಲಾಭಿಮಾನಿಗಳಿಗೆ ಯಾ ಈ ಪ್ರಸಿದ್ಧಿ ಪಡ್ಕೊಂಡಿರ್ತಕ್ಕಂಥ ಹಾಡುಗಳನ್ನು ಮಿಸ್ಯೂಸ್ ಮಾಡೋದು ಜಾಸ್ತಿ ಜನ ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ. ಯಾರಿದ್ರ ಮೂಲ ಗಾಯಕರು ಅಂತ ತಿಳಿಸ್ಬೇಕು ಅನ್ನೋ ಪ್ರಯತ್ನ ನಾನು ಮಾಡಿದೆ. ಜೋಗಿಲ ಸಿದ್ದರಾಜರವ್ರು ಯಾರು, ಅವ್ರ ಹಿನ್ನೆಲೆ ಏನು ಸ್ವಲ್ಪ ತಿಳಿಸ್ಕೊಡಿ ಪ್ಲೀಸ್.
ನನಗೆ ನನ್ನ ಹಿನ್ನೆಲೆ ಇವತ್ತು ನಾನೇನಿಲ್ಲಿ ಕುಳಿತು ಮಾತಾಡ್ತಿದ್ದಿಲ್ಲ, ಇದು ನನ್ನ ಹುಟ್ಟೂರು, ನಮ್ಮ ಮನೆ. ಇದು ನಿಮಗೆಲ್ಲ ಗೊತ್ತಾಗ್ತಾ ಇರ್ಬೋದು, ಹಿಂದ್ಗಡೆ ಅದ್ರ ಬಣ್ಣವನ್ನು ನೋಡ್ರೆ ನಿಮ್ಗೆ ಗೊತ್ತಾಗ್ತದೆ, ಪಕ್ಕಾ ಹಳ್ಳಿ ಮನೆ.
ಹ್ಞೂ ಹಳ್ಳಿ ಮನೆ,
ಈ ಮನೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಮತ್ತು ನಮ್ಮ ಅಣ್ಣ, ನಮ್ಮ ತಂದೆಯವರು ಇದ್ದರು ಅವಾಗ. ಆವಾಗ ನಾವು ಕಟ್ಟಿದಂಥದ್ದು ಆಲೋಚನೆ ಮಾಡಿ ಈ ಥರದ್ದೇ ಬೇಕು, ಹೆಂಚಿನ ಮನೆಯೇ ಬೇಕು ಅಂತ.
ಹ್ಞೂ
ನಾನು ಹುಟ್ಟು ಬೆಳೆದಂಥ ಮನೆ ಇತ್ತಲ್ಲ, ಅದು ಇನ್ನೂ ಭಿನ್ನವಾಗಿತ್ತದು. ಮಣ್ಣಿನ ಗೋಡೆ, ಇದು ಇಟ್ಟಿಗೆ ಗೋಡೆ, ಇದು ಮಣ್ಣಿನ ಗೋಡೆ, ಬಹಳ ಬಡತನ.
ಮಣ್ಣಿನ ಗೋಡೆ. ಹಾಂ ಹ್ಞೂ
ನಮ್ಮ ಮನೆಯಲ್ಲಿ ಒಂದು ವಿಷಯಪ್ಪ ಏನಪ್ಪ ಅಂತ ಅಂದರೆ, ನಮ್ಮ ಕುಟುಂಬದಲ್ಲಿ ಅಥವಾ ನಮ್ಮ ವಂಶ ಅಂತ ಹೇಳ್ಬೋದು, ವಂಶದಲ್ಲಿ ಸ್ಲೇಟು ಬಳಪ ಹಿಡ್ಕೊಂಡು ಶಾಲೆಗೆ ಹೋದಂಥ ಮೊದಲಿಗ ನಾನು.
ಹ್ಞೂ ಹ್ಞೂ ಹೌದಾ?
ನಮ್ಮಣ್ಣ ನಾಲ್ಕನೇ ಕ್ಲಾಸ್ವರೆಗೂ ಹೋಗ್ತಾರೆ, ಫಸ್ಟ್ ಅವರೇ ಪರ್ಸನ್ ಅಂತ.
ಹಾಂ ಹಾಂ
ಆದರೆ ಏನಾಗ್ತದೆ, ನಾಲ್ಕನೇ ಕ್ಲಾಸು ಸ್ಕೂಲ್ ಬಿಟ್ಬಿಡ್ತಾರೆ.
ಹಾಂ ಹಾಂ
ಆದರೆ ಏನಕ್ಕೆ ಬಿಡ್ತಾರೆ ಅಂದರೆ ಬಡತನ, ನಮ್ಮ ತಂದೆ ಕೈಲಿ ಓದ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೆ ನಾನು ಬಹಳ ಹಠವಾದಿ, ಓದ್ಬೇಕನ್ನೋದು ಹಠ, ನಮ್ಮ ತಂದೆ ಕೈಲಿ ಓದ್ಸೋಕ್ಕಾಗ್ತಿಲ್ಲ, ನಾನು ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟರ ಮಟ್ಟಿಗೆ ಓದದೇ ಇದ್ರೆ ಕಾಂತಣ್ಣ, ನನ್ನ ಬಾಲ್ಯದ ಜೀವನ ನಿಮ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
ನನಗೆ ನಮ್ಮ ತಂದೆ ಜೋಗಯ್ಯನವರು, ನನ್ನ ಜೊತೇಲಿ ಹುಟ್ಟಂಥವ್ರು ಇಬ್ಬರು ಅಕ್ಕಂದರು, ಒಬ್ಬರು ಸಿದ್ದಮ್ಮ, ಇನ್ನೊಬ್ಬರು ಶಿವಲಿಂಗಮ್ಮ ಅಂತ, ಒಬ್ಬ ಅಣ್ಣ ಸಿದ್ದರಾಮಯ್ಯ.
ಹ್ಞೂ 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 ಹ್ಞೂ
ಒಟ್ಟು ನಾನು ನಾಲ್ಕನೇವನು. ನನ್ನ ಹೆಸರು ಜೆ ಸಿದ್ದರಾಜು. ಆಗ ನಾನು ಬಾಲ್ಯದ ದಿನಗಳಲ್ಲಿ ಪಕ್ಕದಲ್ಲಿ ಟಿ ಹೊಸಳ್ಳಿ ಅಂತ ಊರಿದೆ, ಸುಮಾರು ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಆ ಊರು. ನಡ್ಕೊಂಡು ಒಂದರಿಂದ ಏಳನೇ ತರಗತಿವರೆಗೂ ಓದಬೇಕು. ಆ ಥರದ ನಡ್ಕೊಂಡು ಹೋಗೋದು, ನಡ್ಕೊಂಡು ಬರೋದು, ಈ ಥರದ ಓದಿದ್ದು. ನಾನು ಓದಿನಲ್ಲಿ ಮುಂದೆ, ನಾನು ಓದಿನಲ್ಲಿ ಯಾವತ್ತೂ ಮುಂದೆ ಇದ್ದೆ. ಸ್ಕೂಲಲ್ಲಿ ಕ್ಲಾಸ್ಗೆ ಫಸ್ಟ್ ಬರ್ತಾಯಿದ್ದೆ. ನನಗೆ ಲಕ್ಷ್ಮಣ್ ಸಿಂಗ್ ಅಂತ ಒಬ್ಬರು ಗುರುಗಳಿದ್ದರು, ಅವರು ಬಹಳ ಪ್ರೋತ್ಸಾಹ ಮಾಡೋರು ನಮಗೆ. ನಾಗರಾಜು ಅಂತ ಇನ್ನೊಬ್ಬರು ಮಾಸ್ಟ್ರ್ ಇದ್ದರು, ಆಮೇಲೆ ಪುಟ್ಟಸಿದ್ದಮ್ಮ ಅಂತ ಒಬ್ಬರು ಮಾಸ್ಟ್ರ್ ಇದ್ದರು, ಶಿವಮಾದಮ್ಮ ಅಂತ ಒಬ್ಬರು, ಈ ಥರದವ್ರು ನಮಗೆ ಭಾಳಷ್ಟು ಜನ. ಆಮೇಲೆ ಸುಮಿತ್ರಾ ಅಂತ ಒಬ್ಬರು ಮೇಡಮ್ ಇದ್ದರು. ಇವರೆಲ್ಲರೂ ನಮಗೆ ಎಷ್ಟು ಖುಷಿ ಕೊಡೋದಂದರೆ, ನಾನು ಒಂದು ಪ್ರತಿಭೆ ಇತ್ತು, ಹಾಡುವ ಒಂದು ಪ್ರತಿಭೆ. ನನಗನ್ಸುತ್ತೆ ಹಾಡಿನ ಏನಿವತ್ತು ನಾನು ಗಾಯಕನಾಗಿದ್ದೀನಿ, ಅದಕ್ಕೆ ಮುಖ್ಯವಾಗಿ ಬಳುವಳಿ ಏನಂದರೆ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಅಂತ ನಾನು ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ತಂದೆ ಭಾಳ ಒಳ್ಳೆಯ ಹೆಸರಾಂತ ಪೌರಾಣಿಕ ನಾಟಕ ಕಲಾವಿದರು, ತಾಯಿ ಪಂಡ್ರಿ ಭಜನೆಯಲ್ಲಿ ಭಾಳ ಅದ್ಭುತವಾದಂಥ ನೃತ್ಯ ಮಾಡ್ತಾ ಹಾಡ್ತಿದ್ದಂಥ ಕಲಾವಿದೆ ಅಂತ. ನನಗೆ ನಮ್ಮ ತಂದೆ ತಾಯಿಯಿಂದ ಬಂದಂಥ ಬಳುವಳಿ ಇವತ್ತು ನಾನೊಬ್ಬ ಗಾಯಕನಾಗಲಿಕ್ಕೆ ಕಾರಣ ಅಂತ ನಾನು ಭಾವಿಸಿದ್ದೀನಿ. ನಮ್ಮ ಮನೇಲಿ ಒಂದು ವಿಶೇಷ ಏನಂತ ಅಂದರೆ, ನಮ್ಮರು ಇಬ್ಬರು ಅಕ್ಕಂದರು ಕೂಡ ಒಳ್ಳೆ ಸೋಬಾನೆ ಗಾಯಕಿಯರು, ಭಾಳ ಚಂದ ಹಾಡ್ತಾರೆ. ಇವತ್ತು ಅವರು ಒಬ್ಬರು ರಾಮನಗರದ ಹತ್ರ ಹಳ್ಳಿನಲ್ಲಿದ್ದಾರೆ, ಇನ್ನೊಬ್ಬರು ಚನ್ನಪಟ್ಟಣದ ಹತ್ರ ಹಳ್ಳಿನಲ್ಲಿದ್ದಾರೆ. ಸೊ ನಾನು ಒಬ್ಬ ಗಾಯಕನಾಗಿ ಇವತ್ತು ನಿಮ್ಮ ಮುಂದೆ ಎಲ್ಲ ನಾನು ನಿಮಗೆ ಗೊತ್ತಿದೆ ನಾನು ಏನು ಗಾಯನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೀನಿ ಅಥವಾ ನೀವೆಲ್ಲರೂ ನನ್ನನ್ನು ಈ ಕ್ಷೇತ್ರದಲ್ಲಿ ಬೆಳೆಸಿದ್ದೀರಿ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ನಿಜವಾಗ್ಲೂ ಕೂಡ ಈ ಒಂದು ಹಿನ್ನೆಲೆ ಏನಿದೆ, ನನ್ನ ಹಳ್ಳಿಯ ವಾತಾವರಣ, ಪೂರ್ಣ ಪ್ರಮಾಣದಲ್ಲಿ ಹಳ್ಳಿ, ಸುತ್ತಮುತ್ತಲೂ ಹಳ್ಳಿ. ನಮ್ಮ ಪ್ರೈಮರಿ ಸ್ಕೂಲ್ ವಿಶೇಷ ಏನಂದರೆ, ಟಿ ಹೊಸಳ್ಳಿದ್ದಂಥ ಮಿಡ್ಲಿ ಸ್ಕೂಲ್, ಒಂದರಿಂದ ಏಳನೇ ತರಗತಿ ಮಿಡ್ಲಿ ಸ್ಕೂಲ್ಗೆ ಸುತ್ತ ಏಳು ಹಳ್ಳಿಯಿಂದ ವಿದ್ಯಾರ್ಥಿಗಳು ಬರ್ತಾಯಿದ್ರು. ಒಂದು ಆರು ಏಳು ಜನ ಮೇಷ್ಟ್ರು, ಒಳ್ಳೆಯ ಮೇಷ್ಟ್ರುಗಳು, ಅವ್ರನ್ನೆಲ್ಲ ಇವತ್ತು ನೆನೆಸ್ಕೋಬೇಕು ನಿಜವಾಗ್ಲೂ ಕೂಡ. ಅಂಥ ಸಂಸ್ಕಾರವಂತ ಗುರುಗಳು ಸಿಕ್ಕಿದ್ರಿಂದ, ಸಂಸ್ಕೃತಿ ಇದ್ದಂಥ ನನ್ನ ತವರು ಊರು ಇದ್ದಿದ್ದ ದೆಸೆಯಿಂದ ನಾನೊಬ್ಬ ಜನಪದ ಗಾಯಕನಾದೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸ್ವಗ್ರಾಮಕ್ಕೂ ಜಾನಪದ ಕಲೆಗೂ ನಂಟೇನಾದರೂ ಇದೆಯಾ ಅಂತ?
ಖಂಡಿತ ನಂಟಿದೆ.
ಹೇಗೆ ವಿವರಿಸಿ?
ಹೇಗೆ ಅಂತ ಅಂದರೆ, ನಮ್ಮ ಹಳ್ಳಿನಲ್ಲಿ ಹಬ್ಬ ಆಗಲಿ ಸೋಬಾನೆ ಪದ ಹಾಡೋರು, ಹರಿದಿನ ಆಗಲಿ ಸೋಬಾನೆ ಪದ ಹಾಡೋರು. ಆಮೇಲೆ ಅವಾಗೆಲ್ಲ ನಿಮ್ಗೆ ಗೊತ್ತಿರಬೇಕು, ಈಗ ಒಂದು ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ಹೆಂಗಪ್ಪ ಇತ್ತು ಅಂದರೆ, ಯಾವುದೇ ಮದುವೆ ಆದರೂ ಕೂಡ ಅವತ್ತು ಚೌಲ್ಟ್ರಿ ಸಂಸ್ಕೃತಿ ಇರಲಿಲ್ಲ. ಪ್ರತಿಯೊಂದು ಊರಿನ ಮನೆ ಮುಂದೆ ಚಪ್ರ ಹಾಕಿ ಆ ಎದುರು ಮನೆಗೆ ಹೆಣ್ಣೂರನ್ನ ಕರೆಸ್ಕೊಂಡು ಮೂರು ಮೂರು ದಿನದ ಮದುವೆಯನ್ನು ಮಾಡ್ತಿದ್ದಂಥ ಸಂಪ್ರದಾಯ ಇತ್ತು. ಬೀಗರು ಒಂದು ದಿವಸ ಬರೋರು, ಮರುದಿನ ಚಪ್ರ, ಚಪ್ರದ ದಿವಸ ಎಲ್ಲ ನಡೆಯೋದು, ಊಟ ನಡೆಯೋದು, ಮದುವೆ ಆಗೋದು. ಮದುವೆ ಆದಮೇಲೆ ಮರುದಿನ ಓಕುಳಿಯನ್ನು ಆಡಿಸಿ ಹೆಣ್ಣು ಗಂಡನ್ನು ಕಳಿಸ್ಕೊಡ್ತಿದ್ದಂಥ ಒಂದು ವಾಡಿಕೆ. ಇದರಲ್ಲಿ ಏನಪ್ಪ ನಮ್ಮ ಹಳ್ಳಿ ಇದ್ದಂತಂದರೆ, ಮನೆ ಮನೆಗೊಬ್ಬರು ಗಾಯಕಿಯರು ಸಿಕ್ಕೋರು, ಸೋಬಾನೆ ಹಾಡುವಂಥವ್ರು. ಆಮೇಲೆ ಇನ್ನೊಂದು ಬಹಳ ವಿಶೇಷತೆ ಏನಂದರೆ, ಪ್ರತಿಯೊಂದು ಮನೇಲಿ ಒಬ್ಬ ಕಲಾವಿದ ಇದೆ. ಹೆಂಗೆ ಅಂತ ಅಂದರೆ, ಪೌರಾಣಿಕ ನಾಟಕಗಳನ್ನು ಹಾಡೋರು. ಪೌರಾಣಿಕ ನಾಟಕ ಆಡುವಾಗ ಹೆಂಗಿತ್ತು ಅಂದರೆ, ಅವನು ಅಭ್ಯ ಆಸಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಅವನಿಗೆ ಖಂಡಿತವಾಗ್ಲೂ ಕೂಡ ನಾಟಕದಲ್ಲಿ ಭಾಗವಹಿಸ್ಬೇಕು. ಭಾಗವಹಿಸಿದ ಮೇಲೆ ಏನಾಗೋದು, ಕಲಾವಿದ ಆಗ್ಬಿಡೋನು ಅವನು. ನಮ್ಮೂರಲ್ಲಿ ನಾನು ನಾಲ್ಕನೇ ತರಗತಿ ಓದ್ತಿದ್ದಾಗ ಒಂದು ಕುರುಕ್ಷೇತ್ರ ಅಂತ ಪೌರಾಣಿಕ ನಾಟಕ ಆಡಿಸಿದ್ರು. ಅದು ಬಹಳ ವಿಶೇಷ ಅಂತಂದರೆ ಆ ನಾಟಕದ ಮೇಷ್ಟ್ರು ಲಿಂಗಯ್ಯ ಅಂತ ನಮ್ಮ ಚಿಕ್ಕಪ್ಪ. ಅವ್ರದ್ದು ವಿಶೇಷತೆ ಏನಂತ ಅಂದರೆ ಇಡೀ ನಾಟಕದ ಸ್ಕ್ರಿಪ್ಟು ಅವ್ರ ತಲೆಯಲ್ಲೇ ಇರ್ತಾಯಿತ್ತು. ಪ್ರತಿಯೊಂದು ಪ್ರಾರ್ಥನೆಯಿಂದ ಮತ್ತೆ ಮಂಗಳ ಆಡೋವರೆಗೂ ಕೂಡ ಎಲ್ಲ ಪಾತ್ರಗಳ ಡೈಲಾಗು ಮತ್ತು ಅಷ್ಟು ಆ ಸ್ಕ್ರಿಪ್ಟು ಮುಂದೆ ಮಡಿಕೊಳ್ಳೋರು ಅಷ್ಟೇ, ತೆಗೆದೇ ನೋಡ್ತಿರಲಿಲ್ಲ, ಅಷ್ಟು ಚಂದ ಹೇಳ್ಕೊಡೋರು. ನನಗೇನಾಗಿತ್ತಂದ್ರೆ ನಮ್ಮ ಪ ಮನೆ ಪಕ್ಕದಲ್ಲಿ ಗುಡಿಸ್ಲು ಹಾಕ್ಕೊಂಡು ನಾಟಕ ಕಲಿತಾ ಇದ್ದಂಥ ಸಂದರ್ಭದಲ್ಲಿ ಪಕ್ಕದಲ್ಲೇ ಇತ್ತಲ್ಲ, ನಾಲ್ಕನೇ ಕ್ಲಾಸ್ ಹುಡುಗ, ಎಲ್ಲ ಕಂಠಪಾಠ ಮಾಡಿಬಿಟ್ಟಿದ್ದೆ ನಾನು. ನಾನು ಅಷ್ಟೇ, ಶ್ರೀ ಗರಿಮುಖ ಸೌಖ್ಯದಾತ ಲೋಕಾಧೀಶ ಸಲಹುವೆ ನಲಿತೆವು ಶ್ರೀ ಅಂತ ಅಲ್ಲಿ ಶುರು ಮಾಡೋನೆ, ಕಡೆಗೆ ಮಂಗಳ ಆಡೋನೆ. ಆಮೇಲೆ ಎಷ್ಟು ಮಟ್ಟಿಗೆ ಆಗ್ಬಿಟ್ಟಿದ್ದೆ ಅಂದರೆ, ಹ್ಞೂ ಎಷ್ಟು ಮಟ್ಟಿಗೆ ಅಂದರೆ ಈ ಥರ ನಿಮ್ಗೆ ಆಶ್ಚರ್ಯ ಆಗುತ್ತೆ.
ಮಂಗಳಾನ ಹಾಡಿ ಒಂದು
ಇಲ್ಲಿ ನಿಂತ್ಕೊಂಡ್ರೆ ದುರ್ಯೋಧನ, ಇಲ್ಲಿ ನಿಂತರೆ ಶಕುನಿ, ಇಲ್ಲಿ ನಿಂತರೆ ಕೃಷ್ಣ ಅಂತ ಮೂರು ಪಾತ್ರ ಏಕ ಪಾತ್ರ ಅಭಿನಯ ಮಾಡೋನೆ. ಸೊ ಈ ಥರದ್ದೆಲ್ಲ ಬೆಳೆದಿದ್ದ ದೆಸೆಯಿಂದ ಏನಾಯಿತು, ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಸಂಜೆ ನಾಲ್ಕೂವರೆ ಆದಮೇಲೆ ಐದೂವರೆ ತನಕ ಒಂದು ಗಂಟೆಗಳ ಕಾಲ ಮನೋರಂಜನೆ ಕಾರ್ಯಕ್ರಮ ಮಾಡಿಸೋರು. ಏ ಯಾರ್ಯಾರು ಹಾಡು ಹೇಳಕ್ಕೆ ಬರುತ್ತೋ ಬರ್ರಪ್ಪ, ಯಾರ್ಯಾರು ಪದ ಆಡ್ತಿರೋ ಬರ್ರೋ ಆಡೋ ಅನ್ನೋರು. ನನಗೆ ಎಂಥದ್ದು ಅಂತಂದರೆ ನಮ್ಮ ಟಿ ಹೊಸಳ್ಳಿನಲ್ಲಿ ಒಬ್ಬರು ಸೀತಾರಾಮ್ ಶಾಸ್ತ್ರಿ ಅಂತ ಇದ್ರು. ಆ ಸೀತಾರಾಮ್ ಶಾಸ್ತ್ರಿ ಮಗಳು ಪದ್ಮ ಅಂತ ಇದ್ಲು. ಅವ್ರ ಮನೆಯಲ್ಲಿ ಅವತ್ತಿನ ಕಾಲಕ್ಕೆ ರೇಡಿಯೋ ಇತ್ತು, ಸ್ವಲ್ಪ ಶ್ರೀಮಂತರೇ ಅವರು, ಅವ್ರ ಮನೆಯೆಲ್ಲ ವಿದ್ಯಾವಂತರು, ಹೇಳಿ ಕೇಳಿ ಐನೂರು. ನಾವು ಶೂದ್ರರು. ನಮಗಿದ್ದಂಥ ಇದೇನಂದರೆ ಏನು ರೇಡಿಯೋ ಅಲ್ಲ, ಏನೂ ಇಲ್ಲ ನಮಗೆ. ಈ ಪೌರಾಣಿಕ ನಾಟಕಗಳದೇ ನಮ್ಗೆ ದೊಡ್ಡ ಕ್ಯಾನ್ವಾಸ್ ನಮಗೆ. ಸೊ ನಾನು ಕಲ್ತಿದ್ನಲ್ಲ, ಹೋಗಿ ಸೊಂಟದ ಮೇಲೆ ಕೈ ಹಿಂಗೆ ಹಿಡ್ಕೊಂಡ್ಬಿಟ್ಟು ಹಾಡು ಹಾಡೋಕೆ ಶುರು ಮಾಡೋನೆ. ದುರ್ಯೋಧನ ಪಾತ್ರ ಮಾ ಒಂದು ಹಾಡು ಹಾಡ್ಬಿಟ್ಟು ಬಂದು ಕೂತ್ಕೊಳ್ಳೋನೆ. ಶಕುನಿ ಪಾತ್ರ ಎಷ್ಟು ಚಂದ ಮಾಡೋನೆ, ದಾಡಿ ಮೇಲೆ ಹಿಂಗೆ ಕೈ ಹಾಕ್ಕೊಂಡು ಫುಲ್ ಮಾನು ಆಕ್ಟಿಂಗ್ ಮಾಡ್ಬಿಡೋನೆ ಶಕುನಿ ಪಾತ್ರನ. ನಮ್ಮ ದೊಡ್ಡಪ್ಪನ ಮಗ ದೊಡ್ಡಣ್ಣ ಅಂತ ಇದ್ರು, ಅವರು ಮಾಡೋರು. ಸೊ ಇವೆಲ್ಲ ನನ್ನ ಮೇಲೆ ಪ್ರಭಾವ ಬೀರಿತಲ್ಲ. ಅಲ್ಲಿ ನನಗೂ ಆ ಪದ್ಮನಿಗೂ ಕಾಂಪಿಟೇಷನು. ಪದ್ಮ ಏನು ಮಾಡೋಳು, ಎಲ್ಲವೂ ಕೂಡ ರೇಡಿಯೋಲ್ಲಿ ಬರುವಂಥ ಹಾಡುಗಳನ್ನ ಕಲ್ತ್ಕೊಬಂದು ಹಾಡೋಳು. ಅವತ್ತಿನ ಕಾಲಕ್ಕೆ ಅವಳು ಆಡ್ತಿದ್ದ ಹಾಡು ಅಂದರೆ, ಏಳು ಸ್ವರವು ಸೇರಿ ಸಂಗೀತವಾಯಿತು, ಏಳು ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು, ಅವಳು ಹಾಡೋಳು. ನಾನು ನೆಕ್ಸ್ಟ್ ಕೌಂಟ್ರ್ ಇಲ್ಲಿಂದ ಬಂದು ನಿಂತ್ಕೊಂಡು ಬಲ ವಿನೋದ ಬಲ ವಿನೋದ ಕೂಳಾದ ಮರ ಅಂತ ನಾನು ದುರ್ಯೋಧನ. ನಮ್ಮ ಹುಡುಗರೆಲ್ಲ ಹಳ್ಳಿಯವರಲ್ವಾ, ನನಗೆ ಜೋರ ಚಪ್ಪಾಳೆ ಹೊಡೆಯೋರು. ನಮ್ಮ ಮೇಷ್ಟ್ರು ಒನ್ಸ್ ಮೋರ್ ಅನ್ನೋರು, ಬ್ಯಾಡಿ ನಮ್ಮ ಕತೆ. ಇಲ್ಲಿ ನಮಗೆ ಏನಾಯಿತು ಅಂದರೆ ಪ್ರೋತ್ಸಾಹ ಸಿಕ್ತು. ನಾನು ನಾಲ್ಕನೇ ಕ್ಲಾಸಲ್ಲಿ ಇದ್ದಾಗೇನೆ ಇನ್ನೊಂದು ವಿಶೇಷತೆ ಏನೆಂದರೆ, ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಅಂಬಿಕಾತನಯ ದತ್ತ ದರಾ ಬೇಂದ್ರೆ ಅವರ ಯುಗಾದಿ ಪದ್ಯ ಐತಲ್ಲ, ಅದನ್ನು ನಾನೇ ರಾಗ ಸಂಯೋಜನೆ ಮಾಡಿಬಿಟ್ಟು ಹಾಡಿದ್ದೆ.
ಹೇಗೆ
ಅದಕ್ಕೆ ಇವತ್ತೇನು ನೀವು ಇದ್ರಲ್ಲಿ ಕೇಳ್ತಿರಲ್ಲ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಈ ನಿಮ್ಮದು ಇದು ಫೇಮಸ್ಸು ಟ್ಯೂನ್, ಅದು Film tune.
ಫಿಲಮ್ ಟ್ಯೂನು.
ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಇದು ನಂದು. ಏನು ಫುಲ್ಲು ಚಪ್ಪಾಳೆ ಹೊಡೆಯೋರು. ಆಮೇಲೆ ಏನು ಮಾಡಿದ್ರು, ಅದಕ್ಕೆ ಒಂದು ಸಾರಿ ಏನಾಯಿತು, ಕಂಠಪಾಠ ಸ್ಪರ್ಧೆ ಇಟ್ಟರು. ಕಂಠಪಾಠ ಸ್ಪರ್ಧೆಯಲ್ಲಿ ಇದೇ ಪದ್ಯ ಆಡಿದೆ ನಾನು. ಇದೇ ಪದ್ಯ ಆಡಿದ ತಕ್ಷಣ ಏನಾಯ್ತು, ನನಗೆ ನನಗೆ ಬಹುಮಾನ ಕೊಟ್ಟರು. ಅವತ್ತು ಸ್ಟೀಲ್ ಇಂಟ್ರೊಡ್ಯೂಸ್ ಆಗ್ತಾಯಿತ್ತು.
ಸ್ಟೀಲ್ ಅಂತಕ್ಕಂಥದ್ದು ಬರ್ತಾಯಿತ್ತು. ಮೊಟ್ಟ ಮೊದಲು ಸಿಕ್ಕಿದಂಥದ್ದು ನನಗೆ ಒಂದು ಸ್ಟೀಲ್ ಕಪ್ಪು. ನಮ್ಮನೇಲೆಲ್ಲ ಅಲ್ಯೂಮಿನಿಯಂ ಪಾತ್ರೆಗಳಿದ್ದಂಥ ಸಂದರ್ಭ. ಮನೆಗೆ ಸ್ಟೀಲ್ ತಂದ್ಬಿಟ್ಟೆ ನಾನು. ಏನು ನಮ್ಮ ಊರೆಲ್ಲ ಆ ಸ್ಟೀಲ್ ಕಪ್ಪು ನೋಡೋಕೆ ಬಂದ್ಬಿಟ್ರು, ಪ್ರೈಸ್ ತಂದಂತೆ ಪ್ರೈಸ್ ತಂದಂತೆ ಸಿದ್ದರಾಜ ಪ್ರೈಸ್ ತಂದಂತೆ. ಅಷ್ಟರ ಮಟ್ಟಿಗೆ ನನ್ನನ್ನು ಪ್ರೋತ್ಸಾಹ ಮಾಡಿ ಬೆಳೆಸ್ತಂಥ ನನ್ನ ಬಾಲ್ಯದ ಜೀವನ ಐತಲ್ಲ, ಆ ಮಿಡ್ಲ್ ಸ್ಕೂಲ್ವರೆಗೂ ಊರು.
ಊರು ಊರು
ಆ ಊರಿನ ಹಿನ್ನೆಲೆನ ಯಾಕೆ ನಾನು ಹೇಳ್ಬೇಕಂದ್ರೆ, ನನಗೆ ಇನ್ನೊಂದು ವಿಶೇಷತೆ ಇದೆ. ನಾನು ತಾಯಿ ಇಲ್ದ ಮಗ ಅಂತ ಏನು ನೀವು ಅನ್ಕೋತೀರಿ, ನನಗೆ ಅಮ್ಮ ಇರಲಿಲ್ವಲ್ಲ, ಆದರೆ ನಮ್ಮ ಊರಲ್ಲಿದ್ದಂಥ ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಸೋದರ ಅತ್ತಿದ್ರು ಎಲ್ಲರೂ ಕೂಡ ತಾಯಂದ್ರೆ ನನಗೆ. ನಾನು ಬಹಳ ಪ್ರೀತಿಯಿಂದ ಬೆಳೆದೆ, ನಮ್ಮ ಅಣ್ಣನ ಅಕ್ಕರೆಯಿಂದ ಬೆಳೆದೆ, ನಮ್ಮ ತಂದೆಯವ್ರ ಪ್ರೀತಿಯಿಂದ ಬೆಳೆದೆ. ಇಬ್ಬರು ಅಕ್ಕಂದರು ನನಗೆ ಅಕ್ಕಂದ್ರಾಗಿರಲಿಲ್ಲ, ಅವರು ತಾಯಂದ್ರಾಗಿ ನನಗೆ ಸಾಕಿ ಸಲುವುದ್ರು. ಆ ಬಾಲ್ಯದ ಜೀವನ ಒಂದು ಕಡೆ ಬಡತನದ ಕಷ್ಟದ ಜೀವನ ಇದ್ದರೂ ಕೂಡ ನನಗೆ ಸಿಕ್ಕದಂಥ ಪ್ರೀತಿ ವಾತ್ಸಲ್ಯಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಸೊ ಅವತ್ತು ಇನ್ನೊಂದೇನಿತ್ತು ಅಂತ ಅಂದರೆ, ಈ ಸಂಬಂಧಗಳಿದ್ವಲ್ಲ, ಅದು ಭಾಳ ದೊಡ್ಡದು, ಭಾಳ ದೊಡ್ಡ ಸಂಬಂಧಗಳು. ಸೋದರತ್ತೆದಿರಿದ್ರು ನನಗೆ, ಅವರೆಲ್ಲ ಭಾಳ ಪ್ರೀತಿ ಮಾಡೋರು. ಎದುರುಗಡೆ ಮನೇಲಿ ದೊಡ್ಡಪ್ಪ ಇದ್ದರು, ದೊಡ್ಡವ್ವ ಇದ್ದರು, ಇವರೆಲ್ಲರೂ. ಆಮೇಲೆ ಅವರ ಅಕ್ಕ, ಅವ್ರ ಮಕ್ಳುಗಳು, ನಾವೆಲ್ಲ ಅವ್ರನ್ನ ಅಣ್ಣ ಅಕ್ಕ ಅಂತ ಕರೆದ್ರೆ ಅಷ್ಟೇ ಪ್ರೀತಿ. ನಮ್ಮ ಜೊತೆ ಹುಟ್ಟಿರಲಿಲ್ಲ ಅವರು, ಆದರೆ ಅಷ್ಟು ಅಕ್ಕರೆ ತೋರೋರು. ಇದೆಲ್ಲವೂ ಕೂಡ ನನ್ನ ಊರಿನ ಹೆಮ್ಮೆ. ಅಲ್ಲಿದ್ದಂಥ ದೊಡ್ಡ ಹಳ್ಳಿಯ ಸಂಸ್ಕೃತಿಯ ಒಂದು ಸಂಪತ್ತಿತ್ತಲ್ಲ, ಅದು ನನಗೆ ಸಿಕ್ತು.
ಈ ಗ್ರಾಮಗಳಲ್ಲಿ ಆಗಿದ್ದಂತಹ ಒಂದು ಆ ಒಂದು ಸಂಬಂಧಗಳ ಮೌಲ್ಯ, ಇದನ್ನು ನಾವು janapada ಅಂತ ಕನ್ಸಿಡರ್ ಮಾಡ್ಬೋದಾ ಅಲ್ವಾ?
ಖಂಡಿತವಾಗ್ಲು ಜನಪದವೇ, ಅದೇ ತಾನೇ.
ಇವತ್ತಿನ ನಗರೀಕರಣ ಜನಗಳಿಗೆ ಸ್ವಲ್ಪ ಅದನ್ನು ವಿವರಣೆ ಮಾಡಿ ಹೇಳಿ.
ಅದಕ್ಕೆ ಯಾಕೆ ನಾನು ಹಳ್ಳಿಗ ಸಂಬಂಧನ ನಾನು ಹೇಳ್ತೀನಿ ಅಂದರೆ, ನಿಮ್ಮ ದೇವನೂರು ಮಹಾದೇವರದ್ದು ಒಂದು ಪದ ಕೋಟ್ ಮಾಡ್ತೀನಿ ಇಲ್ಲಿ. ಅವರು ಸಂಬಂಧ ಅನ್ನೋದು ದೊಡ್ಡದು ಕಣ ಅಂತ ನಮ್ಮ ಕೊಳ್ಳೆಗಾಲದ ಭಾಷೆಯಲ್ಲಿ ಒಂದು ಕೋಟನ್ನು ಕೊಡ್ತಾರೆ. ಅವತ್ತು ಸಂಬಂಧ ಅಂತಕ್ಕಂಥದ್ದು ಬಹಳ ದೊಡ್ಡದು ಅನ್ನೋದು ಇದೆಯಲ್ಲ, ಈಗ ನಾವು ಸಂಬಂಧ ಅಂತ ಭಾಳ ಆರಾಮಾಗಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯದ ಅಥವಾ ನಮ್ಮ ಮಂಡ್ಯ, ಮೈಸೂರು, ಕನಕಪುರದ ಭಾಷೆಯಲ್ಲಿ ನಾವು ಮಾತಾಡ್ತೀವಿ. ನಿಜವಾಗ್ಲೂ ಕೂಡ ಹೇಗೆ ಸಂಬಂಧಗಳಿದ್ದೋ, ಈಗ ನಾನು ಆಗಲೇ ಹೇಳಿದೆ, ನಾನು ನಾಲ್ಕನೇ ತರಗತಿಯಿಂದ ಏಳನೇ ತರಗತಿ ಓದೋವರೆಗೂ ನನ್ನ ಜುಟ್ಟಿತ್ತಲ್ಲ ಇಷ್ಟುದ್ದ ಇತ್ತು, ಇಷ್ಟುದ್ದ ಇತ್ತು ನನ್ನ ಜುಟ್ಟು. ನಮ್ಮ ಅಕ್ಕ, ನಮ್ಮ ದೊಡ್ಡಪ್ಪನ ಮಗಳು ಪಾರ್ವತಿ ಅಂತ ಇದ್ರು. ಅವ್ರ ಮನೆಯಲ್ಲಿ ದೊಡ್ಡ ಮಲ್ಲಿಗೆ, ದುಂಡು ಮಲ್ಲಿಗೆ ಮುಗ್ಗು ಬೆಳೆಯೋದು. ಸಂಬಂಧ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನಗೊಬ್ಳು ಅಕ್ಕ, ನನ್ನ ಸ್ವಂತ ಅಕ್ಕ ಒಬ್ಳು ಶಿವಲಿಂಗಮ್ಮ ಅಂತ ಅಂದ್ರೆ ಅವಳು ಇಬ್ಬರು ಜೊತೆಗಾತಿರು. ಏನು ಮಾಡೋರು ನನ್ನ ಕೆಲಸ ಅಂತ ಅಂದರೆ, ನನಗೆ ಸ್ಕೂಲ್ಗೆ ತಲೆ ಬಾಚ್ಬಿಟ್ಟು ಸೆಂಟ್ರಲ್ಲಿ ಒಂದು ಜುಟ್ಟು ಹಾಕಿ ನಾರದ್ರನ್ ಥರ ಮಾಡಿ ಮಲ್ಲಿಗೆಯ ಹೂವನ್ನು ಕಟ್ಟಿ ಮುಡಿಸಿ ಕಳಿಸೋರು ನನಗೆ.
ಗಂಡು ಮಗುಗೆ
ಗಂಡು ಮಗು ನಾನು ನಾರದನ್ ಥರ ಪಾತ್ರ ಮಾಡೋರು, ನನ್ನ ನಾರದ ಅಂತ ಕರೆಯೋರು. ಸ್ಕೂಲ್ಗೆ ಹೋದ್ರೆ ಎಲ್ಲರೂ ನಾರದ ಬಂದ ನಾರದ ಬಂದ ಅನ್ನೋರು.
ಇದನ್ನು ಬಳಸ್ಬೋದಾ?
ಖಂಡಿತವಾಗ್ಲೂ ಅವರು ನಾರದ ಬಂದ ನಾರದ ಬಂದ ಅನ್ನೋರು ಅವರು. ಅಂದರೆ ಎಷ್ಟರ ಮಟ್ಟಿಗೆ ನನ್ನನ್ನು ನೋಡ್ಕೋತಿದ್ರು ಅಂದರೆ, ಆಮೇಲೆ ನಿಮಗೆಲ್ಲ ಗೊತ್ತಿರಲಿ, ನಮ್ಗೆ ಯಾರಿಗೂ ಕೂಡ ಹಬ್ಬಗಳು ಬಿಟ್ಟರೆ, ಪಿತೃಪಕ್ಷ ಮತ್ತು ಯುಗಾದಿ ಬಿಟ್ಟರೆ ನಮ್ಗೆ ಅನ್ನ ಗೊತ್ತಿರಲಿಲ್ಲ. ನಮ್ಗೆ ಗೊತ್ತಿದ್ದೆ ರಾಗಿ, ಮೇಜರ್ ಫುಡ್ ನಮ್ಗೆ ರಾಗಿ, ಸಾಮೆ, ಆರ್ಕ. ಆಮೇಲೆ ಬಹಳ ಮುಖ್ಯವಾಗಿ ನಮಗೆ ಊಟ ಮಾಡಲಿಕ್ಕೆ ಅವಾಗ ಇದ್ದಂಥದ್ದು ಏನೋ ನಮ್ಗೆ ಅನ್ನ ಸಿಗ್ತಾ ಇದೆ ಅಂದರೆ ಸಾಮೆ ಅನ್ನನೇ, ಸಾಮೆ ಇರೋದು ಮನೆಗಳಲ್ಲಿ.
ಬಟ್ ಎಷ್ಟು ಮಟ್ಟಿಗೆ ಅವ್ರು ನಮ್ಮನ್ನು ಕಾಪಾಡ್ತಿದ್ರು ಅಂದರೆ, ಏನಾದರೂ ಅನ್ನ ಮಾಡಿದ್ರೆ ನನಗೊಂದು ಪಾಲು ಎತ್ತಿಡೋರು ಅವ್ರ ಮನೆಯಲ್ಲಿ. ಅಷ್ಟು ಪ್ರೀತಿ ನಮ್ಮನ್ನು ಕಂಡ್ರೆ. ಆಮೇಲೆ ನಮ್ಮಲ್ಲೇನೋ ಮಾಡಿದ್ರೆ ಅವ್ರ ಮನೆ ತಗೊಂಡು ಹೋಗೋರು, ಕೊಡುಕೊಳ್ಳುವಿಕೆ ಇತ್ತು. ಆಮೇಲೆ ಎಷ್ಟು ಮಟ್ಟಿಗೆ ಅಂದರೆ, ನಮ್ಮ ದೊಡ್ಡಪ್ಪರ ಮನೆಯಲ್ಲಿ ರಾಗಿ ಸಾವಿಗೆ ಮಾಡೋರು. ನಿಮಗೆಲ್ಲ ಗೊತ್ತಿರಬೇಕು, ಸುಗ್ಗಿ ಆದ ಕೂಡಲೇ ಏನು ಮಾಡ್ತಾರೆ, ಅನೇಕ ಪೂಜೆಗಳನ್ನು ಇಟ್ಕೊಳ್ತೀವಿ. ಹೆಂಗೆ ಸಂಕ್ರಾಂತಿ ಹಬ್ಬದಲ್ಲಿ ಕಣದ ಪೂಜೆ ಮಾಡಿ ಮನೆಗೆ ಬಂದ ತಕ್ಷಣ ಮನೇಲೊಂದು ಮೊದಲನೇ ಧಾನ್ಯದ ಪೂಜೆ ಮಾಡ್ತಾರೆ. ಅವಾಗ ಮಾಡ್ತಿದ್ದೆ ಸಾವಿಗೆ, ಸಾ ರಾಗಿ ಸಾವಿಗೆ ಮಾಡಿ ನಮಗೆ ತಂದು ಕೊಡೋರು. ಭಾಳ ಅದ್ಭುತವಾದಂಥ ಇದು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಸಂಬಂಧಗಳು ಈಗ ನಮ್ಮ ಜೊತೆಲಿ ಅವ್ರು ಹುಟ್ಲಿಲ್ಲ, ಆದರೆ ಅವ್ರು ನಮಗೆ ಅಕ್ಕಂದರು, ನಮ್ಮಂದು ಹುಟ್ಲಿಲ್ಲ ಅವರು ಅಣ್ಣಂದರು, ಈ ಭಾವನೆಗಳಿದ್ದು ಇವತ್ತೆಲ್ಲಿದೆ? ಈ ನಮ್ಮ ಊರಿನ ಒಂದು ವಿಶೇಷತೆ ನಿಮ್ಗೆ ಹೇಳ್ಬೇಕಂತ ಅಂದರೆ, ಒಂದು ಇಪ್ಪತ್ತು ಮನೆ ಒಕ್ಕಲುತನ ಮಾಡ್ತಕ್ಕಂಥ, ಏನು ಒಕ್ಕಲಿಗರು ಅಥವಾ ಗೌಡ್ರು ಅಂತ ಕರೀತಾರಲ್ಲ ಅವರು, ಒಂದು ಮೂವತ್ತು ಮನೆ ದಲಿತರು ಛಲವಾದಿಗಳು, ಒಂದು ಹದಿನೈದರಿಂದ ಇಪ್ಪತ್ತು ಮನೆ ಮುಸ್ಲಿಮ್ಸು. ಈ ಥರದ್ದು ಒಂದು ಸಣ್ಣ ಹಳ್ಳಿ ಚಿಕ್ಕದೇವರಹಳ್ಳಿನಲ್ಲಿ. ನಮ್ಮೂರು ಇನ್ನೊಂದು ಮಾತೇನಂದ್ರೆ, ಅವಾಗ ತುರ್ಕರ ದೇವರಹಳ್ಳಿ ಅಂತಲೂ ಕರೆಯೋರು. ಅಂದರೆ ಇವ್ರನ್ನ ತುರ್ಕರು ಅಂತ ಕರೆಯುವಂಥ ವಾಡಿಕೆ ಮುಸ್ಲಿಮ್ಸ್.
ಸಾಮಾನ್ಯವಾಗಿ ರಾಮನಗರ ಜಿಲ್ಲೆಯಲ್ಲಿ ಮುಸ್ಲಿಮ್ಸ್ ಜಾಸ್ತಿ ಈ ಕಡೆ
ಮುಸ್ಲಿಮ್ಸ್ ಅಲ್ಲ, ನಮ್ಮೂರಲ್ಲಿದ್ದರು. ಭಾಳ ವಿಶೇಷತೆ ಹೆಂಗಿದ್ರು ಅಂದರೆ, ಇದ್ದಂಥ ಕುಟುಂಬದವ್ರ ಕಥೆ ಏನಂದರೆ, ಎಲ್ಲರೂ ಜಮೀನ್ದಾರರು, ಯಾರಿಗೂ ಜಮೀನಿಲ್ಲ ಅಂತ ಒಬ್ಬನೂ ಇರಲ್ಲ ಸಾಬ್ರು.
ದೊಡ್ಡಬಾಳವಾಡಿ ಅಲ್ಲೆಲ್ಲ ಮುಸ್ಲಿಮ್ಸ್ ಜಾಸ್ತಿ
ಅದು ಹೆಂಗೆ ಮಾಡ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಎಲ್ಲ ಜಮೀನು ಮಡಿಕೊಂಡಿದ್ರು. ಹೆಂಗಿಷ್ಟು ಮಿನಿಮಮ್ ಐದು ಎಕರೆ, ಮ್ಯಾಕ್ಸಿಮಮ್ ಹದಿನೈದು ಎಕರೆ ತನಕ ಜಮೀನು ಮಡಿಕೊಂಡು, ತೋಟಗಳು ಮಡಿಕೊಂಡು, ಗದ್ದೆಗಳು ಮಡಿಕೊಂಡು, ಹೊಲಗಳು ಮಡಿಕೊಂಡು ಇದ್ದಂಥವ್ರು ಸ್ಥಿತಿವಂತರು.
ಇತ್ತು. ಸ್ಥಿತಿವಂತರು.
ಆಮೇಲೆ ಅದಲ್ಲದೆ ಏನು ಮಾಡೋರು, ಪ್ರತಿಯೊಬ್ಬರು ಒಂದಲ್ಲ ಒಂದು ಬಿಸ್ನೆಸ್ ಮಾಡೋರು. ಕೆಲವರು ರೇಷ್ಮೆ ಗೂಡಿನ ವ್ಯಾಪಾರ ಮಾಡೋರು, ಕೆಲವರು ಪಿಲೇಚರಿ ಮಡಿಕೊಂಡಿದ್ರು, ಆಮೇಲೆ ಕೆಲವರು ಎತ್ತಿನ ಗಾಡಿಗಳು ಇಟ್ಕೊಂಡಿದ್ರು. ಈ ಥರದ್ದು ಕುರಿ ಮೇಕೆ, ಆಮೇಲೆ ದನಗಳು ಭಾಳ ಮುಖ್ಯವಾಗಿ ಎಲ್ಲವೂ ದನ ರೈತರು ಹೊಲ ಉಳಕ್ಕೆ ಅವಾಗೆಲ್ಲ ವ್ಯವಸಾಯಕ್ಕೆಲ್ಲ ದನಗಳನ್ನ ಎತ್ತುಗಳಿದ್ದು ಅವ್ರ ಹತ್ರ, ಎತ್ತು ಗಾಡಿ ಎಲ್ಲ ಮಡಿಕೊಂಡಿದ್ರು.
ಕುರಿ ಕುರಿ ಮೇಕೆ ವ್ಯಾಪಾರ ಹೊಲ ಹೊಲಕ್ಕೆ
ಇಲ್ಲಿ ನಮ್ಮ ಮನೆ ಎದುರುಗಡೆ ಈ ಇದಿದೆ, ನಮ್ಮ ಮನೆ ಎದುರುಗಡೆನೆ ಈಗ ಇಲ್ಲ ಪಾಪ ಪಾಳು ಬಿದ್ದೋಗಿದೆ, ತೋಟ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೇಳಿದ್ರು.
ಬಾಸ ಸಾಬ್ ಅಂತ ಒಬ್ರಿದ್ರು, ಕುದು ಸಾಬ್ ಅಂತ ಇದ್ರು, ಜಲೀಲ್ ಸಾಬ್ ಅಂತ ಒಬ್ರಿದ್ರು. ಆ ಜಲೀಲ್ ಸಾಬ್ ಅಂದ್ರೆ ಅಂಗಡಿ ಅವ್ರದ್ದು, ಅವತ್ತಿನ ಕಾಲಕ್ಕೆ ಕಿರಾಣಿ ಅಂಗಡಿ ಜಲೀಲ್ ಸಾಬ್ರು. ಆಮೇಲೆ ಅಮೀರ್ ಅಂತ ಒಬ್ರಿದ್ರು, ರಶೀದ್ ಅಂತ ಒಬ್ರಿದ್ರು. ಇವರೆಲ್ಲರೂ ಹಳ್ಳಹಳ್ಳಿಗೆ ಹೋಗಿ ರೇಷ್ಮೆ ಗೂಡನ್ನು ವ್ಯಾಪಾರ ಮಾಡ್ಕೊ ಬರುವಂಥದ್ದು. ಇದೆಲ್ಲ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇವತ್ತು ಏನು ಧರ್ಮ ಧರ್ಮಗಳ ನಡುವೆ ನಾವು ಬೆಂಕಿಯನ್ನು ಹಚ್ಚೋದನ್ನ ನೋಡ್ತಾ ಇದ್ದೀವಲ್ಲ, ನನಗೆ ನೋವಾಗುತ್ತೆ. ನಿಜ ಹೇಳ್ತೀನಿ ಕಾಂತರಾಜ್ ಅವರೇ, ಅವತ್ತಿನ ದಿನ ಐವತ್ತು ವರ್ಷಗಳ ಹಿಂದೆ ಮುಸ್ಲಿಂ ಹುಡುಗರು, ದಲಿತ ಹುಡುಗರು ಅಥವಾ ಗೌಡ್ರ ಹುಡುಗರು ಇವರೆಲ್ಲರೂ ಎಲ್ಲರ ಮನೆಗಳಲ್ಲಿ ಓಡಾಡೋದು. ಇದನ್ನ ಏನಂತೀರಿ ನೀವು? ಎಲ್ಲರ ಮನೇಲೂ ಓಡಾಡೋದು, ಯಾವುದೂ ಇಲ್ಲ.
ನಿರ್ಬಂಧ ಇರಲಿಲ್ಲ.
ನಾವು ನಾವು ಸಾವಿರ ಮನೆಗೆ ಆಟ, ಈ ಕಣ್ಣ ಮುಚ್ಚಲ ಆಟ ಆಡಿದ್ರೆ ಎಲ್ಲರ ಮನೆಗೂ ಅವ್ರ ಮನೆಗೆ ಓಸ್ಕೊಂಬಿಡೋದು, ನಮ್ಮ ಮನೆಗೆ ಬಂದು ಅವ್ರು ಓಸ್ಕೊಂಬಿಡೋರು.
ಹಾಂ,
ಯಾವುದೇ ಭೇದ ಭಾವ ಇರಲಿಲ್ಲ. ಆಮೇಲೆ ಬ ಅಣ್ಣ ಎಷ್ಟು ಚೆನ್ನಾಗಿ ಮಾತಾಡ್ಸರು ಅಂದ್ರೆ, ನಾನು ನಿಮ್ಮ ಹತ್ರ ಹೇಳಿದ್ರೆ ಏನ್ರಿ ಸಾಬ್ರೆ ಅಂತ ಅಂದರೆ ಏಕಾವಶದಲ್ಲಿ ಮಾತಾಡ್ತಾವ್ ಇವನು ಅಂತ ಅಂತಿರಲಿಲ್ಲ.
ಅಂದ್ರೆ ಆ ಭಾವನೆ ಇರಲಿಲ್ವಾ ಅಂತ. ಹಾಂ ಹಾಂ.
ಏನಿಲ್ಲ, ನಮ್ಮ ತಂದೆ ಜೋಗಯ್ಯ ಅಂತ ಹೆಸರು, ನಮ್ಮ ಅಣ್ಣ ನಮ್ಮ ತಂದೆನ ಜೋಗಣ್ಣ ಅನ್ನೋರು. ಏನು ಜೋಗಣ್ಣ?